ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಜಯಚಂದ್ರ ಸಾಹೇಬ್ರಿಗೆ, ಜಯಚಂದ್ರ ಸಾಹೇಬ್ರಿಗೆ, ಸಿದ್ದರಾಮಯ್ಯಕ್ಕೆ, ಡಿಕೆ ಶಿವಕುಮಾರ್ಗೆ.
बोलो भारत माता की।
ಶಿವಾಜಿ, ಶಿವಾಜಿ, ಯಾವ ಸ್ಟ್ಯಾಚು ಮುಂದೆ ನಿಂತ್ಕೊಂಡು?
बोलो कांग्रेस पार्टी के, बोलो अंबेडकर जी के जय भीम।
बोलो भारत माता की, बोलो भारत माता की, महात्मा गांधी जी की,
ಸುಭಾಷ್ ಚಂದ್ರ ಬೋಸ್ ಕೆ, ನೆಹರು ಅವರಿಗೆ, ಬೋಲೋ ಇಂದಿರಾ ಗಾಂಧಿ ಕೆ।
79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. 79 ವರ್ಷದ ಹಿಂದೆ ಇದು ಬ್ರಿಟಿಷ್ ಇಂಡಿಯಾ ಆಗಿತ್ತು. ಸುಮಾರು 200-250 ವರ್ಷಗಳ ಕಾಲ ಬ್ರಿಟಿಷರು ಈ ದೇಶವನ್ನು ಆಳುವಂಥ ಕೆಲಸವನ್ನು ಮಾಡಿದರು. ನಮ್ಮ ದೇಶದಲ್ಲಿ 650ಕ್ಕೂ ಹೆಚ್ಚು ಜನ ಪ್ರಾಂತ್ಯಗಳಿದ್ದವು, ರಾಜ ಮಹಾರಾಜರುಗಳಿದ್ದರು. ಇವರ ಆಳ್ವಿಕೆಯಲ್ಲಿ ದೇಶದ ಐಕ್ಯತೆ ಅಂತಕ್ಕಂಥದ್ದು ಒಂದು ಯಕ್ಷ ಪ್ರಶ್ನೆ ಆಗಿತ್ತು. ಆ ದೇಶವನ್ನು ಐಕ್ಯತೆಯನ್ನು ಮಾಡಿ ಬ್ರಿಟಿಷರನ್ನು ಈ ದೇಶದಿಂದ ಬಿಟ್ಟು ಓಡಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು. ಅದಕ್ಕೋಸ್ಕರ ಯಾವ್ದಾದ್ರು ಒಂದು ರಾಜಕೀಯ ಪಕ್ಷ ಹುಟ್ಟಿತು ಅಂತ ಹೇಳಿದ್ರೆ ಈ ದೇಶದ ಚರಿತ್ರೆಯಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ. ಕಾಂಗ್ರೆಸ್ ಪಕ್ಷ ಅದು ಉದಯಿಸಿದ 1885ನೇ ಇಸ್ವಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥವ್ರು ಅಂದರೆ ಸುಮಾರು 60 ವರ್ಷಗಳ ಕಾಲ ನಿರಂತರವಾಗಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟವನ್ನು ಮಾಡಿದರು. ಮಹಾತ್ಮ ಗಾಂಧೀಜಿ ಅಂತ ನಾಯಕರ ನಾಯಕತ್ವದಲ್ಲಿ ಆ ತತ್ವ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟು ಅಹಿಂಸೆಯನ್ನೇ ಪರಮ ಗುರಿಯಾಗಿ ಇಟ್ಟುಕೊಂಡು ಅಹಿಂಸೆಯಿಂದ ಅನೇಕ ಜನ ತ್ಯಾಗ ಬಲಿದಾನ ಮಾಡಿದ್ರು ಕೂಡ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಆದರೆ 69 ವರ್ಷದಲ್ಲಿ ಎಲ್ಲೋ ಒಂದು ಕಡೆಗೆ ಕಾಂಗ್ರೆಸ್ಸಿನ ತತ್ವ ಸಿದ್ಧಾಂತಗಳು ಇವತ್ತು ಜನಗಳಿಂದ ಇವತ್ತು ದೂರ ಆಗ್ತಾ ಇದ್ವಿ ಅಂತಕ್ಕಂಥ ಭಾವನೆ ಇದೆ. ಯಾರು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡದೇ ಇಲ್ಲದೆ ಇರತಕ್ಕಂಥ ರಾಜಕೀಯ ಪಕ್ಷಗಳು ಅಧಿಕಾರ ನಡೀತಾ ಇರತಕ್ಕಂಥದ್ದನ್ನು ನೋಡಿದಾಗ ಅವರು ಕೇವಲ ಕೋಮುವಾದ ಮತ್ತು ಆ ಜಾತ್ಯತೀತವಾಗಿರ್ತಕ್ಕಂಥ ವಿರುದ್ಧವಾಗಿರ್ತಕ್ಕಂಥ ರೀತಿಯಲ್ಲಿ ಜನಗಳನ್ನು ಮನಸ್ಸನ್ನು ಕೆಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆ ಜನ ಎಚ್ಚೆತ್ಕೋಬೇಕಾಗ್ತದೆ. ನಾವೆಲ್ಲೋ ಒಂದು ಕಡೆಗೆ ಕಾಂಗ್ರೆಸ್ ಪಕ್ಷ ಉಳಿದಾಗ, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳು ಇವತ್ತು ನೆಲೆಸಿದಾಗ ಮಾತ್ರ ಮತ್ತೆ ದೇಶವನ್ನು ಅನೇಕ ರೀತಿಯಾದಂಥ ಸವಾಲುಗಳನ್ನ ಎದುರಿಸತಕ್ಕಂಥ ಸಂದರ್ಭದಲ್ಲಿ ಅದನ್ನು ಎದುರಿಸೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಮ್ಮಲ್ಲಿ ಯುದ್ಧಗಳು ನಡೀತಾ ಇದೆ. ಒಂದು ಕಡೆಗೆ ದೇಶ ದೇಶದ ಮಧ್ಯೆ ಯುದ್ಧ ನಡೀತಾ ಇದೆ, ಇನ್ನೊಂದು ಕಡೆಗೆ ಟ್ಯಾಕ್ಸ್ನ ಹಾಕ್ತಕ್ಕಂಥ ಯುದ್ಧ ನಡೀತಾ ಇದೆ. ಅಮೇರಿಕದವರು ಭಾರತದ ದೇಶದ ಮೇಲೆ ಹಾಕ್ತಾ ಇರ್ತಕ್ಕಂಥ ಟ್ಯಾಕ್ಸನ್ನು ನೋಡಿದಾಗ ಎಲ್ಲೋ ಒಂದು ಕಡೆಗೆ ಅವರಿಗೆ ನಮ್ಮ ದೇಶದ ಬಗ್ಗೆ ಒಂದು ರೀತಿಯಾದಂಥ ಭಯ ಇರ್ಬೋದು. ಆ ಭಯವನ್ನು ಓಡಾಡಿಸಬೇಕಾದಾಗ, ನಾವು ತಲೆ ಎತ್ತಿ ನಿಲ್ಲಬೇಕಾದಾಗ ನಮ್ಮಲ್ಲಿರ್ತಕ್ಕಂಥ ಭಾರತೀಯರು, ನಾವು 141 ಕೋಟಿ ಜನ ಏನಿದ್ದೀವಿ, ನಾವೆಲ್ಲರೂ ಕೂಡ ಭಾರತೀಯರು. ನಾವು ಭಾರತೀಯರೆಲ್ಲರೂ ಕೂಡ ಒಂದಾಗಿ ದೇಶವನ್ನು ಕಟ್ಟುವಂಥ ಕೆಲಸವನ್ನು, ಸ್ವಾತಂತ್ರ್ಯದ ಫಲವನ್ನು ನಾವು ಜನರು ಅನುಭವಿಸುವಂಥ ಆಗುವಂಥ ರೀತಿಯಲ್ಲಿ ನಾವು ಪ್ರಯತ್ನ ಪಡಬೇಕು. ಮತ್ತು ಕಾಂಗ್ರೆಸ್ ಪಕ್ಷ ಅದಕ್ಕೋಸ್ಕರ ಏನು ತ್ಯಾಗ ಬಲಿದಾನ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡ್ತು, ಆ ಗುರಿಯನ್ನು ನಾವು ಬೆಳೆಸ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಮುಂದಿನ ಯುವಜನತೆ ಬರಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಮತ್ತೊಮ್ಮೆ ಇವತ್ತು ಎಂಥದೇ ಸಮಸ್ಯೆಗಳು ಬಂದಾಗ ಕೂಡ ದೇಶವನ್ನು ರಕ್ಷಿಸುವಂಥ ಕೆಲಸವನ್ನು ಮಾಡಬೇಕಾದಾಗ ಜನರ ಆಶೀರ್ವಾದ, ಜನರ ಬೆಂಬಲ, ಯುವಕರ ಬೆಂಬಲ ಬರಬೇಕಾಗ್ತದೆ. ಅವರಿಂದ ಮಾತ್ರ ಕಾಂಗ್ರೆಸ್ ಪಕ್ಷ ಬರ್ಬೋದು. ಕಾಂಗ್ರೆಸ್ ಪಕ್ಷ ಬಂದರೆ ಮಾತ್ರ ಈ ದೇಶ ಉಳಿಯೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಿಮ್ಮೆಲ್ಲರಿಗೂ ಕೂಡ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.